ಆದ್ರೆ ಹೋಗುವಾಗ ಒಂದೇ ಒಂದು ಮಾತು ಹೇಳಿದ್ಲು ಮಗ.
ಏನಂದ್ಲಲೇ?
onalla neenalla
ಕರಿಮಣಿ ಮಾಲೀಕ ನೀನಲ್ಲ.
ಫೇಸ್ಬುಕ್ಗೆ ಹೋದ್ರೂ ಓನಲ್ಲ, ಇನ್ಸ್ಟಾಗ್ರಾಮ್ನಲ್ಲೂ ನೀನಲ್ಲ. ಮೊಬೈಲ್ ಓಪನ್ ಮಾಡಿದ್ರೆ ಸಾಕು ವಾಟ್ಸಪ್ ಸ್ಟೇಟಸ್ಸು, ಗ್ರೂಪ್ಸು, ರೀಲ್ಸು ಎಲ್ಲಿ ನೋಡಿದ್ರು ಕರಿಮಣಿ ಮಾಲೀಕನದ್ದೇ ಕಾರುಬಾರು. ಅದರ ನಡುವೆ ಈ ರಾಹುಲ್ಲ ಬೇರೆ ಸೇರ್ಕೊಂಡು ಸೋಶಿಯಲ್ ಮೀಡಿಯಾ ತುಂಬೆಲ್ಲ ಚಟಪಟ ಚಟಪಟ ಒನ್ ಮೋರ್ ಒನ್ ಮೋರ್ ಅಂತ ಹಾವಳಿ ಇಡ್ತಿದ್ದಾರೆ. ದಶಕಗಳ ಹಿಂದಿನ ಹಾಡು ಹಾಗೂ ಬೆಳ್ಳುಳ್ಳಿ ಕಬಾಬ್ ರಾಹುಲನ ಬಗ್ಗೆ ಹೇಳ್ತೇನೆ. ನಾನು ಶಾಂತ, ನೀವು suddi yaana ದ ಸಬ್ಸ್ಕ್ರೈಬರ್ ಆಗೋದಕ್ಕೆ ಮರಿಬೇಡಿ.
ಮತ್ತೆ ಯಾರದು?
ಕರಿಮಣಿ ಮಾಲೀಕ.
ಆಹಾ, ಚಟಪಟ ಚಟಪಟ. ಆಹಾ, ಒನ್ ಮೋರ್ ಒನ್ ಮೋರ್ ಅನ್ಬೇಕು ನೀವು.
ಮಕ್ಕಳಿಂದ ಹಿಡಿದು ಮುದುಕರ ಬಾಯಲ್ಲೂ ಈಗ ಇದೇ ಹಾಡು ಗುನುಗುಡ್ತಾ ಇದೆ. ಲಕ್ಷಾಂತರ ಮಂದಿ ರೀಲ್ಸ್ ಮಾಡಿ ಜನರ ತಲೆಗೆ ಹುಳ ಬಿಡ್ತಿದ್ದಾರೆ. ಅಷ್ಟಕ್ಕೂ ಈ ಕರಿಮಣಿ ಮಾಲೀಕನನ್ನ ಸೋಷಿಯಲ್ ಮೀಡಿಯಾಗೆ ತಂದು ಬಿಟ್ಟಿದ್ದೆ ಕನಕ ಅನ್ನೋ ಹುಡುಗ. ವಿಜಯನಗರ ಜಿಲ್ಲೆಯ ಹೊಸಪೇಟೆ ಮೂಲದ ಕನಕ ನಾರ್ಮಲ್ ಆಗಿ ಎಲ್ಲರ ಥರ ಅವನು ರೀಲ್ಸ್ ಮಾಡ್ತಾ ಇದ್ದ. ಹೀಗೆ ಹುಡುಗಿ ಬಗ್ಗೆ ವಿಡಿಯೋ ಮಾಡುವಾಗ ಅವಳಾಗೆ ಬಂದಳು, ಅವಳಾಗೆ ಹೋದಳು. ಹೋಗುವಾಗ ಒಂದು ಮಾತು ಹೇಳಿದ್ಲು ಮಗ, onalla neenalla ಎಂದು ಡೈಲಾಗ್ ಹೇಳುತ್ತಾ ಮೂರು ಲೈನ್ ಕರಿಮಣಿ ಮಾಲೀಕ ಒರಿಜಿನಲ್ ಸಾಂಗ್ ಫ್ಲೋ ಬಿಟ್ಟಿದ್ದ ಅಷ್ಟೇ.
ಗುರು, ಒಂದ್ ಟೈಮಲ್ಲಿ ಅವಳಾಗೆ ಬಂದ್ಲು, ಅವಳಾಗೆ ಹೋದ್ಲು. ಆದ್ರೆ ಹೋಗುವಾಗ ಒಂದೇ ಒಂದು ಮಾತು ಹೇಳಿದ್ಲು ಮಗ.
ಏನಂದ್ಲಲೇ?
onalla neenalla.
ಕರಿಮಣಿ ಮಾಲೀಕ ನೀನಲ್ಲ.
ಅದ್ಯಾವ ಗಳಿಗೆಯಲ್ಲಿ ಈ ಹಾಡು ಬಳಸಿದ್ನೋ ಏನೋ, ಈಗ ಯಾರು ನೋಡಿದ್ರು ಕರಿಮಣಿ ಮಾಲೀಕ ನೀನಲ್ಲ ಅಂತಿದ್ದಾರೆ. ಸದ್ಯಕ್ಕಂತೂ ಸೋಷಿಯಲ್ ಮೀಡಿಯಾದಲ್ಲಿ ಈ ಕರಿಮಣಿ ಮಾಲೀಕನ ಕ್ರೇಜ್ ಕಡಿಮೆ ಆಗೋ ಲಕ್ಷಣ ಕಾಣ್ತಿಲ್ಲ. ಯಾಕಂದ್ರೆ ಇತ್ತೀಚೆಗಷ್ಟೇ ನಾನು ನಂದಿನಿ ಖ್ಯಾತಿಯ ವಿಕಿಪೀಡಿಯಾ ಪೇಜ್ನಲ್ಲಿ ಕರಿಮಣಿ ಮಾಲೀಕ ರಾಹುಲ ಎಂಬ ವಿಡಿಯೋ ಅಪ್ಲೋಡ್ ಆಗಿತ್ತು. ಆ ವಿಡಿಯೋದಲ್ಲಿ ರಿಯಲ್ ರಾಹುಲ ಇರಲಿಲ್ಲ. ಆದ್ರೀಗ ಮತ್ತೊಂದು ವಿಡಿಯೋದಲ್ಲಿ ರಾಹುಲ್ಲನೂ ಪ್ರತ್ಯಕ್ಷ ಆಗಿದ್ದಾನೆ. ಹೊಸ ವಿಡಿಯೋದಲ್ಲಿ ಬೆಳ್ಳುಳ್ಳಿ ಕಬಾಬ್ ಖ್ಯಾತಿಯ ಚಂದ್ರು ಹಾಗೂ ರಾಹುಲ ಇಬ್ಬರು ಇದ್ದಾರೆ. ಈ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ. ಹೋ, ಕರಿಮಣಿ ಮಾಲೀಕ ಸಿಕ್ಕೇ ಬಿಟ್ಟ ಅಂತಿದ್ದಾರೆ ಜನ.
onalla neenalla ಕರಿಮಣಿ ಮಾಲೀಕ ನೀನಲ್ಲ.
ಮತ್ತೆ ಯಾರದು?
ಕರಿಮಣಿ ಮಾಲೀಕ.
ಆಹಾ, ಚಟಪಟ ಚಟಪಟ. ಆಹಾ, ಒನ್ ಮೋರ್ ಒನ್ ಮೋರ್ ಅನ್ಬೇಕು ನೀವು.
ಇವರಿಷ್ಟೇ ಅಲ್ಲದೆ ಮಕ್ಕಳು, ಯುವತಿಯರು, ಹುಡುಗರು ಕೂಡ ಇದೇ ಹಾಡಿಗೆ ರೀಲ್ಸ್ ಮಾಡ್ತಿದ್ದಾರೆ. ಕಾಲೇಜ್ ಸ್ಟೂಡೆಂಟ್ಸ್ ಕೂಡ ಕರಿಮಣಿ ಮಾಲೀಕ ನೀನಲ್ಲ ಅಂತ ಮೈ ಬಳಕಿಸ್ತಾ ಇದ್ದಾರೆ.
ಓನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ.
ಕರಿಮಣಿ ಹವಾ ಅದೆಷ್ಟರ ಮಟ್ಟಿಗೆ ಇದೆ ಅಂದ್ರೆ ಸಾಮಾನ್ಯರಷ್ಟೇ ಅಲ್ಲ, ನಟ ನಟಿಯರು, ನಟರ ಪತ್ನಿಯರು ಹೀಗೆ ಎಲ್ಲರೂ ರೀಲ್ಸ್ ಮಾಡ್ತಿದ್ದಾರೆ. ಮಾಸ್ಟರ್ ಆನಂದ್ ಮತ್ತು ಪತ್ನಿ ಯಶಸ್ವಿನಿ ಇದೇ ಸಾಂಗ್ಗೆ ಕಾಮಿಡಿ ಟಚ್ ಕೊಟ್ಟಿದ್ದಾರೆ.
ಓನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ.
ಈ ಸರ ಕಳೆದೋದ್ರೆ ಇನ್ನೊಂದು ಕೊಡ್ಸಲ್ಲ,
ಕರಿಮಣಿ ಮಾಲೀಕ ನೀನಲ್ಲ.
ಈಗ ದಾರಿಗೆ ಬಂದ್ಯಲ್ಲ.
ಮಾಜಿ ಕ್ರಿಕೆಟರ್ ವಿಜಯ್ ಭಾರದ್ವಾಜ್ ಬಾಯಲ್ಲೂ ಕರಿಮಣಿ ಮಾಲೀಕ ನಲಿದಾಡಿದ್ದಾನೆ. ಲೈಟ್ ಆಗಿ ಸ್ಟೆಪ್ಸ್ ಕೂಡ ಹಾಕಿದ್ದಾರೆ.
ಓನಲ್ಲ ನೀನಲ್ಲ
ಕರಿಮಣಿ ಮಾಲೀಕ ನೀನಲ್ಲ,
ಒನ್ ಮೋರ್ ಒನ್ ಮೋರ್ ಅನ್ಬೇಕು ನೀವು.
ಕರಿಮಣಿ ಮಾಲೀಕ ನೀನಲ್ಲ.
ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಕೃಷ್ಣಾರ್ಪಣ.
ಅಷ್ಟಕ್ಕೂ ಕರಿಮಣಿ ಮಾಲೀಕ ಸಾಂಗ್ ಏನು ನಿನ್ನೆ ಮೊನ್ನೆಯದಲ್ಲ, ದಶಕಗಳ ಹಿಂದಿನ ಎವರ್ ಗ್ರೀನ್ ಸಾಂಗ್. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ರಿಲೀಸ್ ಆದ ಉಪೇಂದ್ರ ಸಿನಿಮಾದ ಏನಿಲ್ಲ ಏನಿಲ್ಲ ನನ್ನ ನಿನ್ನ ನಡುವೆ ಏನಿಲ್ಲ ಹಾಡು. ಈ ಹಾಡಿಗೆ ಗುರುಕಿರಣ್ ಸಂಗೀತ ಸಂಯೋಜನೆ ಮಾಡಿದ್ದಾರೆ. ಇದೀಗ ಈ ಹಾಡು ಸಿಕ್ಕಾಪಟ್ಟೆ ಟ್ರೆಂಡಿಂಗ್ನಲ್ಲಿರೋದು ಗುರುಕಿರಣ್ ಅವರ ಖುಷಿಗೂ ಕಾರಣವಾಗಿದೆ. ಅಷ್ಟೇ ಯಾಕೆ, ರೀಲ್ಸ್ ಮೂಲಕ ಕರಿಮಣಿ ಮಾಲೀಕ ಗೀಳು ಹತ್ತಿಸಿರೋ ಕನಕ ಕೂಡ ಗುರುಕಿರಣ್ರನ್ನ ಭೇಟಿಯಾಗಿದ್ದಾನೆ. ಬೆಂಗಳೂರಿನಲ್ಲಿರುವ ಗುರುಕಿರಣ್ ಅವರ ಸ್ಟುಡಿಯೋಗೆ ಭೇಟಿ ನೀಡಿ ಮಾತುಕತೆ ಕೂಡ ನಡೆಸಿದ್ದಾನೆ. ಒಟ್ನಲ್ಲಿ ಸದ್ಯಕ್ಕಂತೂ ಸೋಷಿಯಲ್ ಮೀಡಿಯಾದಲ್ಲಿ ಕರಿಮಣಿ ಮಾಲೀಕನ ಹವಾ ಕಡಿಮೆ ಆಗೋ ಲಕ್ಷಣಗಳು ಕಾಣ್ತಿಲ್ಲ. ಇನ್ನೊಂದು ಸಾಂಗ್ ವೈರಲ್ ಆಗಿ ಟ್ರೆಂಡಿಂಗ್ಗೆ ಬರೋವರೆಗೂ ನೀವು ಅಡ್ಜಸ್ಟ್ ಮಾಡಿಕೊಳ್ಳೇಬೇಕು. ಕರಿಮಣಿ ಮಾಲೀಕ ರೀಲ್ಸ್ನ ನೀವು ಎಂಜಾಯ್ ಮಾಡ್ತಿದ್ದೀರಾ ಅಥವಾ ನಿಮಗೆ ಏನ್ ಅನಿಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಇನ್ನು ನೀವು ನಮ್ಮ suddi yaana ಚಾನಲ್ನಲ್ಲಿ ಜಾಹೀರಾತು ನೀಡಬಹುದು. ಜಾಹೀರಾತು ನೀಡಲು nine double one zero two nine five eight one four ನಂಬರ್ಗೆ ವಾಟ್ಸಪ್ ಮಾಡಿ. ನಿಮ್ಮ ಪ್ರೀತಿ ಪಾತ್ರರಿಗೆ suddi yaanada ಜೊತೆಗೆ ಶುಭ ಕೋರಿ. ನಮಸ್ಕಾರ.